ಮಹಾಶಿವರಾತ್ರಿಯ ದಿನ ಈ ಒಂದು ವಸ್ತುವನ್ನು ನಿಮ್ಮ ಮನೆಗೆ ತರುವುದರಿಂದ ನಿಮ್ಮ ಮನೆಯ ಕಷ್ಟಗಳೆಲ್ಲ ಕಳೆಯುತ್ತವೆ. ವರ್ಷದಲ್ಲಿ ಒಮ್ಮೆ ನಿಮಗೆ ಈ ಅವಕಾಶ ಸಿಗುತ್ತದೆ. ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನು ಕಾಣುತ್ತೀರಿ. ನಿಮ್ಮ ಆರ್ಥಿಕ ಸಮಸ್ಯೆಗಳೆಲ್ಲ ದೂರವಾಗುತ್ತವೆ. ಮಾರ್ಚ್ ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಹಾಶಿವರಾತ್ರಿ ಇದೆ. ಹೀಗೆ ಶಿವರಾತ್ರಿಯ ದಿನದಂದೇ ಶಿವ ಪಾರ್ವತಿಯರ ವಿವಾಹವಾಗಿದ್ದು, ಈ ಶಿವರಾತ್ರಿಯ ದಿನ ನೀವು ಈ ಒಂದು ವಸ್ತುವನ್ನು ನಿಮ್ಮ ಮನೆಗೆ ತಂದರೆ ನಿಮ್ಮ ಜೀವನದಲ್ಲಿ ಬಂದಿರುವ ಕಷ್ಟಗಳೆಲ್ಲ ದೂರವಾಗಿ ನಿಮಗೆ ಶುಭ ದಿನಗಳು ಪ್ರಾರಂಭವಾಗುತ್ತವೆ. ನಿಮಗೆ ಎಂತಹ ಸಮಸ್ಯೆ ಇದ್ದರೂ ಇದು ಮಂಜಿನಂತೆ ಕರಗುತ್ತದೆ. ಶಿವ ಪಾರ್ವತಿಯ ಅನುಗ್ರಹದಿಂದ ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಎಲ್ಲವೂ ದೂರವಾಗುತ್ತವೆ. ಕೆಲಸದಲ್ಲಿ ಯಶಸ್ಸು ನಿಮ್ಮದಾಗುತ್ತದೆ. ಶಿವರಾತ್ರಿಯ ದಿನ ಜನರು ತಮ್ಮ ಕೋರಿಕೆಗಳನ್ನು ಈಡೇರಿಸಿಕೊಳ್ಳಲು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ದಿನವಿಡೀ ದೇವರ ಪೂಜೆ ಮಾಡುತ್ತಾರೆ. ಉಪವಾಸವಿದ್ದು ದೇವರ ಧ್ಯಾನ ಮಾಡುತ್ತಾರೆ. ಆದರೆ ಇದು ಯಾವುದನ್ನೂ ನಿಮಗೆ ಮಾಡಲು ಸಾಧ್ಯವಾಗದಿದ್ದರೆ ಈ ಪುಟ್ಟ ಉಪಾಯವನ್ನು ಮಾಡಿ ಸಾಕು, ನಿಮ್ಮ ಎಲ್ಲ ಕೋರಿಕೆಗಳು ನೆರವೇರುತ್ತವೆ. ಇದಕ್ಕೆ ನೀವು ಮಾಡಬೇಕಾಗಿರುವುದು ಇಷ್ಟೇ. ಶಿವರಾತ್ರಿಯ ಹಿಂದಿನ ದಿನ ನೂರ ಎಂಟು ಬಿಲ್ವಪತ್ರೆಯನ್ನು ತರಬೇಕು. ಶಿವರಾತ್ರಿಯ ದಿನ ಬೆಳಗ್ಗೆ ಎದ್ದು ತಲೆ ಸ್ನಾನವನ್ನು ಮಾಡಿ ಮಡಿಯಿಂದ ಒಂದು ಲೋಟ ನೀರು ಹಾಗೂ ನೂರ ಎಂಟು ಬಿಲ್ವಪತ್ರೆಯನ್ನು ತೆಗೆದುಕೊಂಡು ಶಿವನಿಗೆ ಪೂಜೆಯನ್ನು ಮಾಡಬೇಕು. ಹೀಗೆ ಮಾಡುವಾಗ ನೂರ ಎಂಟು ಬಾರಿ ಒಂದು ಬೀಜ ಮಂತ್ರವನ್ನು ಹೇಳಬೇಕು. ಅದು ಯಾವುದೆಂದರೆ ಶ್ರೀ ಶಿವಾಯ ನಮಸ್ತುಭ್ಯಂ. ಹೀಗೆ ಮಾಡಿದ ನಂತರ ನಿಮ್ಮ ಮನಸ್ಸಿನ ಇಚ್ಛೆಯನ್ನು ಹೇಳಿಕೊಳ್ಳಿ. ಇಷ್ಟು ಮಾಡಿದರೆ ಸಾಕು, ನಿಮ್ಮೆಲ್ಲ ಕೋರಿಕೆಗಳು ನೆರವೇರುತ್ತವೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.